ಓಂ ನಮಃ ಶಿವಾಯ. ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಅಖಂಡಮಂಡಲಾಕಾರಂ ವ್ಯಾಪ್ತಂ ಯೇನ ಚರಾಚರಂ ತತ್ಪದಂ ದರ್ಶಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ಹರಿ ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ. ಸದ್ಗುರು ಶ್ರೀ ಸಿದ್ಧಾರೂಢ ಕಥಾಮೃತ ಐವತ್ತೊಂದನೆಯ ಅಧ್ಯಾಯ. ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರು ಸಿದ್ಧಾರೂಢಾಯ ನಮಃ. ವಿಷಯ ಭೋಗಗಳ ಪರ ವೈರಾಗ್ಯದ ಮಹಾಜ್ವಾಲೆಗಳೊಳು ವಿಶ್ರಮಿಸಿದ ನತಿ ಭರದಿ ಸದ್ಗುರು ಪ್ರೀತಿ ಹೊಂದಿದ ಕ್ಷಣದೊಳು ದೇಹ ಭಾವ ಬಿಟ್ಟು ಗುರುವರ ಚರಣ ಹೊಂದಿರುವಾತಗೆ ಸ್ನೇಹದಿಂದಲಿ ತನ್ನ ಜ್ಞಾನವ ನೀವನೈ ಮುಮುಕ್ಷುಗೆ. ಶ್ರೀ ಸಿದ್ಧಾರೂಢ ಮಂಗಲ ಮೂರ್ತಿಯೇ, ಅಷ್ಟ ದಿಕ್ಕುಗಳು ನಿನ್ನ ಕೀರ್ತಿಯಿಂದ ವ್ಯಾಪಿಸಲ್ಪಟ್ಟಿರುವವು. ಅದನ್ನು ನಾನು ವರ್ಣಿಸುವೆನೆಂದು ಪ್ರಯತ್ನಿಸಿದರೆ ನನ್ನ ಕೈಯೊಳಗೆ ಹಿಡಿಸುವುದಿಲ್ಲ. ನಿನ್ನ ಸ್ವರೂಪವನ್ನು ನೋಡಲಿಕ್ಕೆ ಹೋದರೆ ನೀನೇ ಸರ್ವ ರೂಪಗಳಿಂದ ಇರುವಿ. ಈ ಜ್ಞಾನವು ನಮಗೆ ತಿಳಿಯದೆ ನಾವು ವ್ಯರ್ಥ ಭ್ರಾಂತರಾಗಿರುವೆವು. ವಿಷಯಗಳ ಮೇಲೆ ಗುಣದೋಷಗಳನ್ನು ಆರೋಪಿಸಿದ್ದರಿಂದ ನಮ್ಮ ಚಿತ್ತವು ಬಂಧಿಸಲ್ಪಟ್ಟಿರುವುದು. ಅಲ್ಲಿ ರಾಗ ದ್ವೇಷಗಳು ಉದ್ಭವಿಸಿ ಚಿತ್ತವು ವಿಕಾರ ಹೊಂದಿತು. ವಿಕಾರವನ್ನುಂಟು ಮಾಡುವುದೇ ಸಂಸ್ಕೃತಿಯ ಧರ್ಮವಾಗಿರುವುದು. ವಿವಿಧ ರೂಪ ನಾಮಗಳನ್ನು ನೋಡುತ್ತಾ ನೋಡುತ್ತಾ ಚಿತ್ತವು ಮಾಯಾ ಭ್ರಮದೊಳಗೆ ನೆಲೆಗೊಂಡು ಕ್ಷಣ ಮಾತ್ರವೂ ಉಪರಮ ಹೊಂದಲಾರದು. ಯಾವಾಗ ಅನೇಕ ಸತ್ಕರ್ಮಗಳು ಸಂಗ್ರಹವಾಗುವವೋ ಆಗಲೇ ಸಂಸಾರದ ದಿಶೆಯಿಂದ ಮಾಡುವ ಯತ್ನಗಳು ದುಃಖಕರವೆಂದು ಅನಿಸಿ ಇದರಿಂದ ಬಿಡಿಸಿಕೊಳ್ಳುವ ಬಗೆ ಹೇಗೆಂದು ಜೀವನು ವಿಚಾರಿಸುವಂಥವನಾಗುವನು. ಈ ಪ್ರಕಾರ ಚಿಂತಿಸುತ್ತಿರುವಾಗ ಆ ಜೀವನಿಗೆ ಸತ್ಸಂಗದಲ್ಲಿ ಸದ್ಭಾವವು ಉಂಟಾಗಿ ಅದರ ಮಹಿಮೆಯಿಂದ ಸಂಸಾರವು ಭ್ರಮಮಯವಾಗಿ ಏನೇನೂ ಇಲ್ಲೆಂಬುದಾಗಿ ತೋರುವುದು. ಅದರಿಂದ ವೈರಾಗ್ಯವು ದೃಢವಾಗಿ ವಿಷಯ ಭ್ರಮೆಯನ್ನು ಸಂಪೂರ್ಣ ಬಿಟ್ಟು ಬಿಟ್ಟು ಸದ್ಗುರುಗಳ ಬಳಿಗೆ ಬಂದು ಆತನಿಗೆ ಶರಣು ಹೋಗುವನು. ವೈರಾಗ್ಯದ ಭರದಿಂದ ದೇಹ ಬುದ್ಧಿಯನ್ನ ಬಿಟ್ಟು ಅನನ್ಯ ಭಾವದಿಂದ ಸದ್ಗುರು ಸೇವೆ ಮತ್ತು ಅವರ ಮುಖದಿಂದ ವೇದಾಂತ ಶ್ರವಣ ಮಾಡುವುದರಿಂದ ಮನಸ್ಸು ಶಾಂತವಾಗುವುದು. ಇಲ್ಲಿ ತನಕ ಅಪರ ವೈರಾಗ್ಯದ ಕಾರ್ಯವು. ಇದರ ಮುಂದೆ ಪರವೈರಾಗ್ಯವು ಪ್ರಾಪ್ತವಾಗಿ ಅದರಿಂದ ಸರ್ವ ವಾಸನೆಗಳು ಕ್ರಮದಿಂದ ನಿವಾರಣೆಯಾಗ್ತವೆ. ಹೇಗೆ ಒಂದು ನೀರು ತುಂಬಿದ ಪಾತ್ರೆಯು ಬೆಂಕಿಯ ಮೇಲೆ ಇಟ್ಟಿರುವಾಗ ಬುಡಕ್ಕೆ ಎಲ್ಲಿ ತನಕ ಅಗ್ನಿ ಇರುವುದೋ ಅಲ್ಲಿಯವರೆಗೆ ಆ ಪಾತ್ರೆಯೊಳಗಿನ ನೀರು ಕುದಿಯುತ್ತಾ ಇರುವುದು. ಅಗ್ನಿ ತೆಗೆದ ಕೂಡಲೇ ಕುದಿಯುವುದು ನಿಂತು ಹೋಗುವುದು. ಆದರೆ ನೀರಿನ ಉಷ್ಣತೆಯು ಕೆಲ ಹೊತ್ತಿನ ತನಕ ಹೋಗುವುದಿಲ್ಲ. ಇಂಥ ಈ ಉಷ್ಣತೆಯು ತೀವ್ರ ಹೋಗಬೇಕಾದರೆ ಅದಕ್ಕೆ ತಣ್ಣಗಾಗಿರುವ ನೀರಿನ ಸಂಘ ಬೇಕಾಗಿರುವುದು. ತಣ್ಣೀರಿನ ಸನ್ನಿಧಿಯಿಂದ ತಾನಾದರೂ ತಣ್ಣಗಾಗುವುದು. ಅದೇ ಪ್ರಕಾರ ಜೀವ ಜಲಪೂರಿತವಾದ ಈ ದೇಹವೆಂಬ ಪಾತ್ರವು ಪ್ರವೃತ್ತಿ ಎಂಬ ಅಗ್ನಿಯ ಮೇಲಿಟ್ಟಿರುವುದರಿಂದ ಪ್ರವೃತ್ತಿ ಇರುವ ತನಕ ಜೀವನು ದುಃಖದಿಂದ ಕುದಿಯುತ್ತಾನೆ. ಜೀವನಿಂದ ಪ್ರವೃತ್ತಿಯು ಬಿಡಲ್ಪಟ್ಟ ಕೂಡಲೇ ದುಃಖವು ತಪ್ಪುವುದು. ಆದರೆ ವಾಸನಾ ಸಂಬಂಧ ತಾಪವು ಇದ್ದೇ ಇರುವುದು. ಆ ಸಮಯದಲ್ಲಿ ಶಾಂತರಾದ ಸತ್ಪುರುಷರು ಎಂಬ ತಣ್ಣೀರಿನ ಸಂಗತಿ ಮಾಡುವುದರಿಂದ ಜೀವನ ಉಳಿದ ವಾಸನಾರೂಪ ತಾಪವು ಅಳಿದು ಹೋಗುವುದು. ಚಿತ್ತದೊಳಗೆ ಇರುವ ವಾಸನೆಯು ನಾಶವಾಗುವುದೇ ಪರವೈರಾಗ್ಯದ ಕಾರ್ಯವಾಗಿರುತ್ತದೆ. ಆ ಪರವೈರಾಗ್ಯವು ತತ್ಸಂಗತಿ ವಿನಃ ಪ್ರಾಪ್ತವಾಗಲಾರದು. ಗುರು ಉಪದೇಶದಿಂದ ಸ್ವರೂಪ ತಿಳಿಯುವುದರಿಂದ ಬುದ್ಧಿಯಲ್ಲಿ ಗುಣ ಸಾಮ್ಯತೆಯು ಬರುವುದು. ಇದು ರಾಗ ದ್ವೇಷಾದಿಗಳನ್ನು ಹೊರಗೆ ಅಟ್ಟಿಬಿಡುವುದು. ಈ ಪ್ರಕಾರ ಅಪರ ವಿರಕ್ತಿಯನ್ನ ಮತ್ತು ಪರವಿರಕ್ತಿಯನ್ನು ಯಾರ್ಯಾರು ಸಾಧಿಸಿದರು ಎಂದು ಶ್ರೋತಾಜನರು ಕೇಳಿದ್ದಕ್ಕೆ ಅದೇ ವಿಷಯದಲ್ಲಿ ಇತಿಹಾಸವನ್ನು ಹೇಳುವೆನು, ಕೇಳುವಂತವರಾಗಿರಿ. ಶ್ರೀ ಸಿದ್ಧಾರೂಢ ಸದ್ಗುರುನಾಥರು ಸಿದ್ಧಾಶ್ರಮದಲ್ಲಿರುವಾಗ ಅವರ ಸೇವಕರಾಗಿ ಖಾಸಗತ ಮತ್ತು ನಿರ್ವಾಣಪ್ಪ ಎಂಬ ಇಬ್ಬರು ಶಿಷ್ಯರಿದ್ದರು. ಖಾಸಗತ ಸ್ವಾಮಿಯು ಅಪರ ವಿರಕ್ತಿಯವನಾಗಿದ್ದು ಆತನು ದೇಹಾಭಿಮಾನವನ್ನು ತ್ಯಜಿಸಿ ಹೇಗೆ ಸಿದ್ಧ ಭಕ್ತಿಯನ್ನು ಸಾಧಿಸಿದನು ಎಂಬ ಕಥೆಯನ್ನು ಇಲ್ಲಿ ಸವಿಸ್ತಾರ ಹೇಳುವೆನು. ಈತನು ತಾಳಿಕೋಟಿವೆಂಬ ಗ್ರಾಮದ ನಿವಾಸಿಯಾಗಿದ್ದನು. ಪರಮ ವೈರಾಗ್ಯ ಪ್ರಾಪ್ತವಾಗಿ ಸ್ವಗೃಹವನ್ನು ಬಿಟ್ಟು ಸಿದ್ಧ ಚರಣಗಳಿಗೆ ಪ್ರಾಪ್ತನಾಗಿ ಇಲ್ಲಿ ವಿಶ್ರಾಂತಿಯನ್ನ ಹೊಂದಿದನು. ಖಾಸಗತನು ಮಹಾ ಕಠಿಣತರವಾದ ವೈರಾಗ್ಯದಿಂದ ದೇಹ ಬುದ್ಧಿಯನ್ನ ಸುಟ್ಟು ಬಿಟ್ಟು ಮನಸ್ಸನ್ನು ವಿಷಯ ಸಂಘದಿಂದ ನಿವೃತ್ತಿಗೊಳಿಸಿ ಗುರು ಕೃಪೆಗೆ ಪೂರ್ಣ ಪಾತ್ರನಾದನು. ಶ್ರೀ ಸಿದ್ಧಾರೂಢ ಸದ್ಗುರುಗಳ ಸನ್ನಿಧಿಗೆ ಬಂದು ಬಹುಧೀನ ಭಾವದಿಂದ ಖಾಸಗತನು ಪ್ರಾರ್ಥಿಸಿದ್ದೇನೆಂದರೆ, ಹೇ ಸದ್ಗುರುನಾಥನೇ, ತಮ್ಮ ಚರಣಗಳಲ್ಲಿ ನನಗೆ ಸ್ಥಾನ ಕೊಡಬೇಕು, ಇಲ್ಲದಿದ್ದರೆ ನನಗೆ ಮತ್ತೇನು ಗತಿ? ನನ್ನ ಬುದ್ಧಿಯು ಸಂಸಾರದಿಂದ ಬೇಸತ್ತು ಹೋಗಿರುವುದು.
ನನ್ನನ್ನು ತಮ್ಮ ಪಾದದಲ್ಲೇ ಇಟ್ಟುಕೊಳ್ಳಬೇಕಾಗಿರುತ್ತದೆ. ಹೀಗಾದರೆ ಮಾತ್ರ ನನ್ನ ಜನ್ಮವು ಸಾರ್ಥಕವಾಗುವುದು ಮತ್ತು ಸಂಸ್ಕೃತಿಯು ನಿವಾರಿಸಲ್ಪಟ್ಟೀತು. ಈ ಪ್ರಕಾರ ಆತನು ಅಂದದ್ದು ಕೇಳಿ ಮತ್ತು ಆತನ ವೈರಾಗ್ಯ ಲಕ್ಷಣಗಳನ್ನ ನೋಡಿ ಸದ್ಗುರುಗಳು ಮನಸ್ಸಿನಲ್ಲಿ ಆನಂದಭರಿತರಾಗಿ ಖಾಸಗತನನ್ನು ತಮ್ಮ ಹತ್ತಿರ ಇಟ್ಟುಕೊಳ್ಳುವಂತವರಾದರು. ಆ ದಿನ ಖಾಸಗತನು ಊರೊಳಗೆ ಭಿಕ್ಷೆಗೆ ಹೋಗುವಾಗ ಒಬ್ಬ ಸ್ತ್ರೀಯು ಅವನನ್ನು ನೋಡಿ, ಹೇ ಸ್ವಾಮಿ, ಇವತ್ತು ನಮ್ಮಲ್ಲಿ ಪಕ್ವಾನ್ನವು ಮಾಡಲ್ಪಟ್ಟಿರುತ್ತದೆ. ನೀವು ಮನೆಯೊಳಗೆ ಬಂದು ಅದನ್ನು ಯಥೇಚ್ಛ ಸೇವಿಸಿ ನಮ್ಮ ಮೇಲೆ ಕೃಪೆ ಮಾಡಬೇಕು ಎಂದು ಹೇಳಿದಳು. ಅದಕ್ಕೆ ಖಾಸಗತನು, ಹೇ ತಾಯಿ, ಯಾರೊಬ್ಬರ ಮನೆಯೊಳಗೆ ಕುಳಿತು ಊಟ ಮಾಡಲಿಕ್ಕೆ ನನಗೆ ಗುರುವಿನ ಆಜ್ಞೆ ಇಲ್ಲ, ಆದ್ದರಿಂದ ನನಗೆ ಭಿಕ್ಷೆ ಹಾಕಿ ತೀವ್ರವಾಗಿ ಕಳುಹಿಸು ಎಂದು ಹೇಳಿದನು. ಆ ಸ್ತ್ರೀಯಳು ಬಹು ಆಗ್ರಹ ಮಾಡಿದರೂ ಕೂಡ ಆತನು ಒಪ್ಪದೆ ಅಲ್ಲಿಂದ ಮುಂದೆ ಹೊರಡುವಾಗ ಅವಳು ಭಿಕ್ಷೆ ಹಾಕಿ ಆತನನ್ನು ಕಳುಹಿಸಿದಳು. ಖಾಸಗತನು ಜೋಳಿಗೆ ತಂದು ಸದ್ಗುರುಗಳ ಮುಂದಿಟ್ಟನು. ಸದ್ಗುರುಗಳು ಅದರೊಳಗಿನ ಪಕ್ವಾನ್ನಾದಿಗಳನ್ನ ಆತನಿಗೆ ಕೊಟ್ಟರೂ ತೆಗೆದುಕೊಳ್ಳಲಿಲ್ಲ. ಸದ್ಗುರುಗಳು ಮತ್ತು ಸರ್ವ ಶಿಷ್ಯ ಜನರು ಭೋಜನ ಮಾಡಿದ ಮೇಲೆ ಅವರ ಉಚ್ಚಿಷ್ಟ ಅನ್ನವನ್ನೆಲ್ಲ ಬಳಿದು ತಿನ್ನುತ್ತಿರುವಾಗ ಒಂದು ನಾಯಿಯು ಆತನ ಹತ್ತಿರ ಬಂದು ನಿಂತಿತು. ಖಾಸಗತನು ಆ ನಾಯಿಯನ್ನು ಕರೆದು ತನ್ನ ಗ್ರಾಸವನ್ನು ಅದಕ್ಕೂ ಕೊಡುತ್ತಿದ್ದನು. ಇದನ್ನು ನೋಡಿ ಇತರ ಶಿಷ್ಯರೆಲ್ಲ ಬಹು ಆಶ್ಚರ್ಯಪಟ್ಟರು. ಒಂದು ಕಾಗೆಯೂ ಬಂತು. ಕಾಗೆ, ನಾಯಿ, ಖಾಸಗತ ಹೀಗೆ ಮೂವರು ಕೂಡಿ ಒಂದೇ ಪತ್ರಾವಳಿಯಲ್ಲಿ ಉಣ್ಣುತ್ತಿದ್ದರು. ಅವನು ಇತರ ಶಿಷ್ಯರ ಕೂಡ ಉಣ್ಣದೆ ನಿತ್ಯ ಇದೇ ಪ್ರಕಾರ ಊಟ ಮಾಡುತ್ತಿದ್ದನು. ಉಚ್ಚಿಷ್ಟವೇನು ಸಿಗದಿದ್ದರೂ ತಂಗಳ ರೊಟ್ಟಿ ಚೂರುಗಳನ್ನು ಹುಡುಕಿಕೊಂಡು ತಂದು ಅದರಿಂದ ಕ್ಷುಧಾ ನಿವಾರಣೆಯನ್ನು ಮಾಡುತ್ತಿದ್ದನು. ಸದ್ಗುರು ಶಿಷ್ಯನಾದ ಚನ್ನಮಲ್ಲನು ಒಂದು ದಿವಸ ಖಾಸಗತನನ್ನ ಕುರಿತು, ನೀನು ಉತ್ತಮ ಅನ್ನವನ್ನು ಬಿಟ್ಟು ತಂಗಳನ್ನ ಉಚ್ಚಿಷ್ಟಾನ್ನಗಳನ್ನು ಯಾಕೆ ಇಚ್ಛಿಸುತ್ತೀ ಎಂದು ಕೇಳಿದ್ದಕ್ಕೆ ಆತನು ಹೇಳ್ತಾನೆ, ನಾನು ರುಚಿಯುಳ್ಳ ಅನ್ನವನ್ನು ಸೇವಿಸಿದೆನೆಂದರೆ ಅದು ರುಚಿಯ ಬಲದಿಂದ ಅಧಿಕವಾಗಿ ಹೊಟ್ಟೆಯೊಳಗೆ ಹೋಗುವುದು. ಹೆಚ್ಚಿಗೆ ಅನ್ನ ಹೊಟ್ಟೆಯೊಳಗೆ ಪ್ರವೇಶವಾಯಿತೆಂದರೆ ಆಲಸ್ಯವು ಹೆಚ್ಚಿ ಅದರಿಂದ ಗುರುಸೇವಾ ಧ್ಯಾನಾದಿಗಳನ್ನು ಮಾಡುವುದರಲ್ಲಿ ಪ್ರತಿಬಂಧಕವಾಗಿರುತ್ತದೆ. ಪಕ್ವಾನ್ನ ಸೇವನೆಯಿಂದ ಇನ್ನೊಂದು ದೋಷ ಏನು ಘಟಿಸುವುದೇನೆಂದರೆ, ಒಮ್ಮೆ ರುಚಿಯಿಂದ ಅದನ್ನು ಸೇವಿಸಿದ ಮೇಲೆ ಮನಸ್ಸು ಪುನಃ ಪುನಃ ಅದನ್ನೇ ಇಚ್ಛಿಸುತ್ತದೆ. ಅದರಿಂದ ಬಹಳ ದುಃಖವಾಗುತ್ತದೆ. ಹೀಗೆ ಪಕ್ವಾನ್ನ ಸೇವನೆಯಲ್ಲಿ ಎರಡು ಪ್ರಕಾರದ ದುಃಖಗಳಿರುವುದರಿಂದ ನಾನು ಅದನ್ನು ತ್ಯಾಗ ಮಾಡಿರುವೆನು. ಆಗ ಚನ್ನಮಲ್ಲಪ್ಪನು ತನ್ನ ಮನಸ್ಸಿನಲ್ಲಿ ವಿಚಾರ ಮಾಡ್ತಾನೆ, ಖಾಸಗತನೇ ಧನ್ಯನು, ಈತನ ವಿರಕ್ತಿಯು ಶ್ಲಾಘನೀಯ. ನಾನಾದರೂ ಇದೇ ಪ್ರಕಾರ ತ್ಯಾಗ ಮುಕ್ತನಾದೆನೆಂದರೆ ಸದ್ಗುರು ಕೃಪೆಯನ್ನು ನಿಶ್ಚಯವಾಗಿ ಪಡೆಯುವೆನು, ಇದರಲ್ಲಿ ಏನೇನು ಸಂಶಯವಿಲ್ಲ.
ಮಠದೊಳಗೆ ಒಬ್ಬ ಸ್ತ್ರೀಯು ಬಂದರೆ ಖಾಸಗತನು ತತ್ಕ್ಷಣವೇ ಹೊರಗೆ ಓಡಿ ಹೋಗುವನು. ಅವಳು ಮಠ ಬಿಟ್ಟು ಹೋಗುವ ತನಕ ಆತನು ತಿರುಗಿ ಬರುತ್ತಿದ್ದಿಲ್ಲ. ಒಂದು ದಿನ ಸಿದ್ಧ ಸದ್ಗುರುಗಳು ಖಾಸಗತನನ್ನ ಕುರಿತು, ಸ್ತ್ರೀಯರನ್ನು ನೋಡಲಿಕ್ಕೆ ನೀನು ಯಾಕೆ ಹೆದರುವಿ? ಮನಸ್ಸಿನಲ್ಲಿ ಭೇದ ಭಾವನೆಯನ್ನು ಹಿಡಿಯಬೇಡ. ಸರ್ವತ್ರದಲ್ಲಿ ಬ್ರಹ್ಮರೂಪದ ಅನುಸಂಧಾನ ಹಿಡಿದು ಅಭೇದ ಭಾವನೆಯಿಂದ ಸ್ತ್ರೀ ಪುರುಷರನ್ನು ನೋಡತಕ್ಕದ್ದು. ಹೇಗೆ ಚಿತ್ರದಲ್ಲಿರುವ ಸ್ತ್ರೀ ಪುರುಷರು ಬರೇ ವರ್ಣಮಯರಾಗಿದ್ದು ಏಕವಸ್ತು ಆಗಿರುವರೋ, ಹಾಗೆಯೇ ಜಗತ್ತಿನಲ್ಲಿ ಸರ್ವವೂ ಬ್ರಹ್ಮಮಯವಾಗಿದ್ದು ಅಭೇದವಾಗಿರುವುದು ಎಂದು ಹೇಳಿದ್ದಕ್ಕೆ ಖಾಸಗತನು ಹೇಳ್ತಾನೆ, ಸದ್ಗುರು ಮಹಾರಾಜರೇ, ನನ್ನ ಬ್ರಹ್ಮ ಬುದ್ಧಿಯು ಸ್ಥಿರವಾಗಿಲ್ಲ. ನಿಮ್ಮ ಕೃಪೆಯಿಂದ ಅದು ದೃಢವಾಯಿತೆಂದರೆ ಆಮೇಲೆ ನಾನು ಅಂಜುವುದಿಲ್ಲ. ಈ ಕಾಲದಲ್ಲಿ ಸ್ತ್ರೀ ರೂಪ ನೋಡಿದಾಕ್ಷಣ ಮನಸ್ಸು ವಿಕಾರ ಹೊಂದುವುದು. ಅಭೇದವಾದ ಬ್ರಹ್ಮವು ಇನ್ನೂ ಭಾಸಿಸುವುದಿಲ್ಲ. ಆದ್ದರಿಂದಲೇ ಸ್ತ್ರೀ ರೂಪ ನೋಡಲಿಕ್ಕೆ ನಾನು ಹೆದರುತ್ತೇನೆ ಎಂದು ಉತ್ತರ ಕೊಟ್ಟನು. ಖಾಸಗತನ ಈ ವಚನವನ್ನ ಕೇಳಿ ಸದ್ಗುರುಗಳು ಸಂತೋಷಪಟ್ಟು, ಈತನು ಬೇಗನೆ ಜ್ಞಾನವನ್ನು ಪಡೆಯುವನು, ಇದರಲ್ಲಿ ಏನೇನು ಸಂಶಯವಿಲ್ಲ ಎಂದು ಕಲ್ಪಿಸುವಂತವರಾದರು. ಒಮ್ಮೆ ಖಾಸಗತನಿಗೆ ಬಹಳ ಜ್ವರ ಬಂದಿರುವಾಗ ಚನ್ನಮಲ್ಲಪ್ಪನು ಆತನಿಗೆ ಉಪಚಾರ ಮಾಡಿದನು. ಖಾಸಗತನು ಈ ಉಪಚಾರಗಳಿಗೆ ಬೇಸತ್ತು ಯಾರಿಗೂ ಹೇಳದೆ ಅಡವಿಯೊಳಗೆ ಹೋಗಿಬಿಟ್ಟನು. ಜನಸಂಚಾರವಿಲ್ಲದ ಸ್ಥಾನವನ್ನ ನೋಡಿ ಅಲ್ಲಿ ಒಂದು ಗಿಡದ ಬುಡಕ್ಕೆ ಹೋಗಿ ಮಲಗಿಕೊಂಡನು. ಒಂದು ಹರಕು ವಸ್ತ್ರ ಮಾತ್ರ ಮೈಮೇಲೆ ಹಾಕಿಕೊಂಡು ಕಲ್ಲು ಮುಳ್ಳುಗಳಿಂದ ಶರೀರಕ್ಕೆ ವ್ಯಥೆಯಾಗುತ್ತಿದ್ದರೂ ಲೆಕ್ಕಿಸದೆ ಬರೇ ಭೂಮಿಯ ಮೇಲೆ ಮಲಗಿದನು. ಜ್ವರವು ವಿಶೇಷವಾಗಿ ಬರಲಾರಂಭಿಸಿತು. ಆದರೆ ದೇಹಾಭಿಮಾನವನ್ನು ಬಿಟ್ಟು ಖಾಸಗತನು ಜ್ವರದ ಪರಿವೆ ಇಲ್ಲದೆ ಹೃದಯದಲ್ಲಿ ಸದ್ಗುರು ಮೂರ್ತಿಯನ್ನ ಹಿಡಿದು ಆತನ ನಾಮವನ್ನೇ ಜಪಿಸುತ್ತಾ ಇದ್ದನು. ಮಿತ್ರರು ಯಾರಾದರೂ ಅಕಸ್ಮಾತಾಗಿ ಬಂದರೆ ಮತ್ತೆಲ್ಲಿಗೆ ಹೋಗಲಿ ಎಂಬ ಒಂದೇ ಭಯ ಆತನ ಮನಸ್ಸಿನಲ್ಲಿರುವುದು. ನನ್ನ ದೆಸೆಯಿಂದ ಎರಡನೆಯವರು ಕಷ್ಟಪಟ್ಟರೆ ನನ್ನ ಜೀವಿತವು ವ್ಯರ್ಥವಾಗುವುದು. ಇತರ ಪ್ರಾಣಿಗಳು ಶ್ರಮ ಪಡುವುದನ್ನ ನೋಡಿದರೆ ನನಗಾಗುವ ವ್ಯಥೆಯು ಸಹಿಸಲಾಗದು ಅಂದನು. ಆಗ ಖಾಸಗತನು ತನ್ನ ಸಮೀಪಕ್ಕೆ ಬರುವ ಒಂದು ಕಾಗೆಯನ್ನ ನೋಡಿ ಅನ್ನುತ್ತಾನೆ, ನಿನಗೆ ತಿನ್ನಲಿಕ್ಕೆ ಬೇಗನೆ ಈ ದೇಹವನ್ನ ಕೊಡುವೆನು. ನಾವು ಭಿಕ್ಷೆ ಬೇಡಲಿಕ್ಕೆ ಹೋದರೆ ಯಾರಾದರೂ ನಮಗೆ ಭಿಕ್ಷೆ ಕೊಡುವರು. ನೀನು ಹೋದಿ ಎಂದರೆ ಕೂಡಲೇ ನಿನ್ನನ್ನು ಹೊಡೆದು ಓಡಿಸುವರು. ನಿನ್ನ ಜನ್ಮವು ಎಷ್ಟು ದುಸ್ಸಹವಾಗಿದೆ. ಆಮೇಲೆ ಆತನು ಚಿಂತಿಸುತ್ತಾನೆ, ಇಲ್ಲಿಯ ಸುಖವು ಗ್ರಾಮದಲ್ಲಿ ಜನರ ಮಧ್ಯದಲ್ಲಿ ಇಲ್ಲವು. ಇಲ್ಲಿ ಮೃಗ ಪಕ್ಷಿಗಳಿಗೆಲ್ಲ ನಮ್ಮ ಮಿತ್ರರೇ ಇರುವರು, ಯಾರೂ ನಮ್ಮ ದ್ವೇಷಿಗಳಿಲ್ಲ. ಇಲ್ಲಿ ಸುಖದಿಂದ ನಾನು ವಾಸಿಸುವೆನು. ಜನರೊಳಗೆ ಇದ್ದರೆ ಅಲ್ಲಿ ನಮ್ಮ ದ್ವೇಷಿಗಳಾಗಿರುವ ಸ್ತ್ರೀ ಇತ್ಯಾದಿ ವಿಷಯಗಳಿರುವವು. ಅವು ಆಗಾಗ ಮನಸ್ಸಿಗೆ ವ್ಯಥೆ ಕೊಡುವುದರಿಂದ ಹಗಲು ರಾತ್ರಿ ದುಃಖವಾಗುತ್ತದೆ.
ಆದರೆ ಸದ್ಗುರುಗಳ ಕಡೆಗೆ ಮನಸ್ಸಿನ ಎಳೆದಾಟವಿದ್ದು ಅದೊಂದೇ ಅತ್ಯಂತ ಸುಖಸ್ಥಾನವಿರುವುದು. ಇಷ್ಟರ ದೆಸೆಯಿಂದ ಗುರುಸ್ಥಾನ ಬಿಡಲಿಕ್ಕೆ ಮನಸ್ಸು ಬರುವುದಿಲ್ಲ. ನನ್ನ ಸುದೈವದಿಂದ ಗುರುಚರಣಗಳಲ್ಲಿ ನನಗೆ ಸುಖ ಕಾಣಿಸುವುದು. ಆದರೂ ನನ್ನ ಜ್ವರವು ಬಿಡುವವರೆಗೆ ನಾನು ಇದೇ ಸ್ಥಾನದಲ್ಲಿ ಇರುವೆನು. ಆಮೇಲೆ ಸದ್ಗುರು ಸ್ಥಾನಕ್ಕೆ ಹೋಗಿ ಗುರುಗೃಹದಲ್ಲಿರುವೆನು. ಈ ಪ್ರಕಾರ ಖಾಸಗತನು ಚಿಂತಿಸುತ್ತಿರುವಾಗ ಸಿದ್ಧಾಶ್ರಮದಲ್ಲಿ ಏನು ಕಥೆಯು ವರ್ತಿಸಿತ್ತೆಂದರೆ, ಸದ್ಗುರುಗಳು ಖಾಸಗತನನ್ನ ಮಠದಲ್ಲಿ ಕಾಣದೆ ಬಹು ಚಿಂತೆ ಮಾಡಲಾರಂಭಿಸಿದರು. ಸಿದ್ಧರನ್ನುತ್ತಾರೆ, ಖಾಸಗತನು ನನ್ನ ಚಿಕ್ಕ ಮುದ್ದು ಮಗುವಿನಂತಿರುವನು. ಆತನು ದೇಹದ ಚಿಂತೆಯನ್ನೆಲ್ಲ ಬಿಟ್ಟು ಎಲ್ಲಿಗೆ ಹೋಗಿರುವನೆಂದು ತಿಳಿಯದು. ಅವನು ಎಲ್ಲಾ ಭಾರವನ್ನು ನನ್ನ ಮೇಲೆ ಹಾಕಿ ತಾನು ನಿಶ್ಚಿಂತನಾಗಿ ಅಣುಮಾತ್ರ ದೇಹ ಭಾನವಿಲ್ಲದೆ ಯಥಾ ಸುಖದಿಂದ ಅಡ್ಡಾಡುತ್ತಾನೆ. ನನಗೆ ಆತನ ಚಿಂತೆ ಹತ್ತಿರುವುದು. ಈ ಪ್ರಕಾರ ಭಕ್ತ ರಕ್ಷಕರಾದ ಸದ್ಗುರುಗಳನ್ನುತ್ತಿರುವಾಗ ಕಣ್ಣುಗಳಿಂದ ಪ್ರೇಮಾಶ್ರುಗಳು ಸುರಿಯುತ್ತಿದ್ದವು. ಅವನ್ನು ಸಹಿಸಿಕೊಳ್ಳಲಾಗಲಿಲ್ಲ. ಆಗ ಆ ಸದ್ಗುರು ದಯಾಳುವು ಶಿಷ್ಯರನ್ನ ಕುರಿತು, ನೀವೆಲ್ಲರೂ ಇಲ್ಲೇ ಇರ್ರಿ, ನಾನೇ ಹೋಗಿ ಆತನನ್ನು ಶೋಧಿಸುವೆನು ಎಂದು ಹೇಳಿ ಜೀವ ಭಾವವನ್ನು ತೋರಿಸುವವನಾಗಿ ಶಿಷ್ಯ ಚೆನ್ನಮಲ್ಲಪ್ಪನೊಬ್ಬನನ್ನ ಕರೆದುಕೊಂಡು ಹೊರಟನು. ಸದ್ಗುರುನಾಥನು ಆಗ ಎಲ್ಲಾ ಕಡೆಗಳಲ್ಲಿ ಖಾಸಗತನನ್ನು ಹುಡುಕಲಾರಂಭಿಸಿ ಈತನು ಯಾವ ಸ್ಥಾನದಲ್ಲಿರುವನು ಎಂದು ಅನ್ನುತ್ತಾ ಅತ್ಯಂತ ಚಿಂತಾತುರನಾಗಿ ಕಂಡು ಕಂಡವರಿಗೆ ವಿಚಾರಿಸುತ್ತಾ ನಡೆಯುತ್ತಿದ್ದನು. ಖಾಸಗತನನ್ನು ಹುಡುಕುತ್ತಾ ಹುಡುಕುತ್ತಾ ಇಬ್ಬರು ಅಡವಿಯೊಳಗೆ ಪ್ರವೇಶಿಸಿದರು. ಅಲ್ಲಿ ಪ್ರತಿಯೊಂದು ಕಂಟಿಯೊಳಗೆ ಗಿಡಪೊದೆಯೊಳಗೆ ಎಷ್ಟು ಹುಡುಕಿದರೂ ಸಿಗಲಿಲ್ಲ. ವೃಕ್ಷದ ಬುಡಕ್ಕೆ ಮಲಗಿದ್ದ ಖಾಸಗತನು ಆನಂದದಿಂದ ಸದ್ಗುರು ಚಿಂತನೆಯನ್ನು ಮಾಡುತ್ತಿರುವಾಗ ಸದ್ಗುರುಗಳು ದೂರದಿಂದ ಆತನನ್ನು ನೋಡಿ ಓಡಿ ಬರುವಂತವರಾದರು. ಸಮೀಪ ಬಂದು ಖಾಸಗತನೇ ಬಿದ್ದಿರುವನೆಂದು ತಿಳಿದ ಕೂಡಲೇ ಅತ್ಯಂತ ಹರ್ಷ ಚಿತ್ತರಾಗಿ ಆ ಸದ್ಗುರುನಾಥರು ಓಡಿ ಬಂದು ಆತನನ್ನು ಹಸ್ತಗಳಿಂದ ಎತ್ತಿ ಹಿಡಿದು, ಈ ನನ್ನ ಬಾಲಕನಾದ ಖಾಸಗತನನ್ನು ಕಾಣದೆ ನಾನು ಬಹು ತಳಮಳಪಟ್ಟೆ ಎಂದು ಅನ್ನುತ್ತಿರುವಾಗ ಆ ಸದ್ಗುರು ದಯಾಳನ ನೇತ್ರಗಳಿಂದ ಪ್ರೇಮಾಶ್ರುಗಳು ಸುರಿಯುತ್ತಿದ್ದವು. ಅತ್ಯಂತ ಪ್ರೇಮ ಭರದಿಂದ ಆ ಖಾಸಗತನನ್ನು ಆಲಿಂಗಿಸಿ ಆತನನ್ನು ಕುರಿತು ಕೇಳುತ್ತಾನೆ, ನಿನ್ನ ಸಂಕಟ ಕಾಲದಲ್ಲಿ ಮಠವನ್ನು ಬಿಟ್ಟು ಈ ಅರಣ್ಯಕ್ಕೆ ಯಾತಕ್ಕೆ ಬಂದಿರುವಿ? ಅದಕ್ಕೆ ಆತನು ಈ ಪ್ರಕಾರ ವೃತ್ತಿ ಎದ್ದಿತು ಎಂದು ಅಂದನು. ಆಗ ಚೆನ್ನಮಲ್ಲಪ್ಪನು ಖಾಸಗತನನ್ನ ಕುರಿತು, ನಾನು ಮಾಡಿದ ಉಪಕಾರಗಳಿಗೆ ನೀನು ಬೇಸತ್ತು ಇಲ್ಲಿಗೆ ಬಂದಂತೆ ಕಾಣಿಸುತ್ತದೆ.
ಹಾಗಿದ್ದರೆ ನನ್ನ ಅಪರಾಧವನ್ನು ಕ್ಷಮಿಸಬೇಕಾಗಿ ನಿನ್ನ ಪಾದಕ್ಕೆ ಬಿದ್ದು ಪ್ರಾರ್ಥಿಸುವೆನು ಎಂದು ಹೇಳಿದನು. ಇದನ್ನ ಕೇಳಿದಾಕ್ಷಣ ಖಾಸಗತನು ಇಬ್ಬರ ಚರಣಗಳ ಮೇಲೆ ಬಿದ್ದನು. ನಂತರ ಎದ್ದು ಸದ್ಗುರುಗಳನ್ನು ಕುರಿತು, ಈ ನೀಚ ದೇಹದಶೆಯಿಂದ ಇಲ್ಲಿ ತನಕ ಯಾಕೆ ಬರೋಣವಾಯಿತು? ಈ ಕಾರಣ ನನಗೆ ಬಹಳ ದುಃಖವಾಗುತ್ತದೆ ಎಂದನು. ಅದಕ್ಕೆ ಸಿದ್ಧರು, ನೀನು ನಮ್ಮನ್ನು ಬಿಟ್ಟು ವನಕ್ಕೆ ಬಂದಿದ್ದರಿಂದ ನಮಗೆಲ್ಲರಿಗೂ ಬಹಳ ದುಃಖವಾಯಿತು. ನಿನ್ನ ದಶೆಯಿಂದ ನನ್ನ ಮನಸ್ಸು ಬಹಳ ತಳಮಳಿಸಿತು. ಇನ್ನು ಮೇಲೆ ಎಂದೂ ಹೀಗೆ ಮಾಡಬೇಡ ಎಂದು ಹೇಳಿದರು. ಸದ್ಗುರುಗಳು ಖಾಸಗತನನ್ನು ಸ್ಪರ್ಶಿಸಿದ ಕೂಡಲೇ ಆತನ ಜ್ವರವೆಲ್ಲ ಇಳಿದು ಹೋಯಿತು. ಆಮೇಲೆ ಮೂವರು ಮಠಕ್ಕೆ ಬಂದರು. ಇವರನ್ನು ನೋಡಿ ಸರ್ವರು ಆನಂದಭರಿತರಾಗಿ ಅನ್ನುತ್ತಾರೆ, ಖಾಸಗತನು ಧನ್ಯನು ಧನ್ಯನು. ಈತನಂತ ಅದ್ಭುತ ವೈರಾಗ್ಯವನ್ನ ನಾವು ಎಲ್ಲೆಲ್ಲಿಯೂ ನೋಡಲಿಲ್ಲ. ಈತನು ನಿಶ್ಚಯವಾಗಿ ಸದ್ಗುರು ಕೃಪೆಯನ್ನ ಸಂಪಾದಿಸಿಕೊಂಡನು. ಇವನು ಸದ್ಗುರುಗಳನ್ನು ಬಿಟ್ಟು ಹೋದರೂ ಸದ್ಗುರುಗಳು ಇವನನ್ನು ಬಿಡಲಿಲ್ಲ. ತಪ್ಪಿಸಿಕೊಂಡ ಬಾಲಕನನ್ನು ಹುಡುಕಿಕೊಂಡು ತಾಯಿಯು ಹೋಗುವಂತೆ ಖಾಸಗತನು ಪ್ರಾರ್ಥಿಸುತ್ತಿದ್ದರೂ ಆ ದಯಾಳನು ಈತನನ್ನು ಶೋಧಿಸಿಕೊಂಡು ಕರೆತಂದರು. ಇತರರು ಅನ್ನುತ್ತಾರೆ, ಈತನ ವೈರಾಗ್ಯ ಸ್ಥಿತಿಯನ್ನ ನೋಡಿ ಭಕ್ತರ ಚಿತ್ತದಲ್ಲಿ ಸದಾ ಇರುವ ಸದ್ಗುರುರಾಯನು ಸಂಪೂರ್ಣ ಒಲಿದಿರುವನು. ಯಾವ ಆತನು ಸದ್ಗುರುವಿಗೆ ತನುಮನ ಧನಗಳನ್ನು ಅರ್ಪಿಸಿ ಅಖಂಡವಾಗಿ ಆತನ ಚಿಂತನವನ್ನು ಮಾಡುವನೋ ಆ ಭಕ್ತನು ಪ್ರಾರ್ಥಿಸದಿದ್ದರೂ ಸದ್ಗುರುನಾಥನು ಆತನಿದ್ದಲ್ಲಿಗೆ ಪ್ರಾಪ್ತನಾಗಿ ಅವನನ್ನು ರಕ್ಷಿಸುವನು. ಹೇ ಶ್ರೋತಾ ಜನರುಗಳಿರ, ಮುಂದಿನ ಅಧ್ಯಾಯದಲ್ಲಿ ಗುರುವರನು ಕೃಪೆಯಿಂದ ನಿರ್ವಾಣಪ್ಪನಿಗೆ ಉಪದೇಶಿಸುವ ಜ್ಞಾನರಸವನ್ನು ಸಾವಧಾನ ಚಿತ್ತದಿಂದ ಪಾನ ಮಾಡುವಂಥವರಾಗಿರಿ ಎಂಬಲ್ಲಿಗೆ ಶ್ರೀ ಸಿದ್ಧಾರೂಢ ಕಥಾಮೃತದೊಳ್ ಶ್ರವಣ ಮಾತ್ರದಿಂದ ಸರ್ವ ಪಾಪಗಳನ್ನು ಭಸ್ಮ ಮಾಡುವಂತಹ ಅತಿ ಮಧುರವಾದ ಈ ಐವತ್ತೊಂದನೆಯ ಅಧ್ಯಾಯವನ್ನು ಶಿವದಾಸನು ಶ್ರೀ ಸದ್ಗುರು ಸಿದ್ಧಾರೂಢರ ಚರಣಾರವಿಂದಗಳಲ್ಲಿ ಅರ್ಪಿಸುತ್ತಿರುವನು. ಓಂ ಶ್ರೀ ಸದ್ಗುರು ಸಿದ್ಧಾರೂಢ ಸ್ವಾಮಿ ಮಹಾರಾಜ್ ಕಿ ಜೈ. ಓಂ ಶ್ರೀ ಸದ್ಗುರು ಗುರುನಾಥ ಅರುಣ ಸ್ವಾಮಿ ಮಹಾರಾಜ್ ಕಿ ಜೈ. ಸಕಲ ಸಾಧು ಸಂತ ಮಹಾರಾಜ ಕಿ ಜೈ. ಜೈ ಜೈ ಶ್ರೀ ರಘುವೀರ ಸಮರ್ಥ. ಶ್ರೀ ಗುರುದೇವ ದತ್ತ.